Laxmeshwar ತಾಲೂಕಿನಲ್ಲಿ ಅತಿವೃಷ್ಟಿಯಿಂದಾಗಿ ಮುಂಗಾರು ಬೆಳೆಗಳು ನಾಶವಾಗಿದ್ದು, ರೈತರಿಗೆ ಸರ್ಕಾರ ಬೆಳೆ ಹಾನಿ ಪರಿಹಾರ ಮತ್ತು ಬೆಳೆ ವಿಮೆ ಪರಿಹಾರ ಕೊಡಬೇಕೆಂದು ಆಗ್ರಹಿಸಿ ತಾಲೂಕಿನ ವಿವಿಧ ರೈತಪರ ಸಂಘಟನೆಗಳ ಸದಸ್ಯರು ಮಂಗಳವಾರ ತಹಶೀಲ್ದಾರ್ ಎಂ ಧನಂಜಯ ಅವರಿಗೆ ಮನವಿ ಸಲ್ಲಿಸಿದರು. ಇದಕ್ಕೂ ಮೊದಲು ರೈತರು ಪಟ್ಟಣದ ಸೋಮೇಶ್ವರ ದೇವಸ್ಥಾನ ಸಭೆ ಸೇರಿ ಚರ್ಚೆ ನಡೆಸಿದರು. ಚನ್ನಪ್ಪ ಷಣ್ಮುಖಿ, ಸುರೇಶ್ ಸಿಂದಗಿ, ನಾಗರಾಜ್ ಕಳ್ಳಿಹಾಳ, ಟಾಕಪ್ಪ ಸಾತ್ಪುತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಜೀವ್ ಹೊಡೆಯದ, ಶಿವಪುತ್ರಪ್ಪ ತಾರಿಕೊಪ್ಪ, ಆನಂದ್ ಅಮರಶೆಟ್ಟಿ, ಶಿವಾನಂದ ಲಿಂಗಶೆಟ್ಟಿ, ಬಸಪ್ಪ ಧರ್ಮವಂತರ, ಹೊಳಲಪ್ಪ ಹಾವನೂರ, ಸುರೇಶ್ ರೆಡ್ಡಿ ಕೆಂಚರೆಡ್ಡಿ, ಷಣ್ಮುಖಗೌಡ ಪಾಟೀಲ, ಫಕೀರಗೌಡ ಸಣ್ಣಗೌಡ್ರ, ಶಂಕರಣ್ಣ ಬ್ಯಾಡಗಿ, ಮಹಾದೇವಪ್ಪ ಕುಂದಗೋಳ, ಗುರುರಾಜ್ ಬಡಿಗೇರ, ಬಸವರಾಜ್ ಗಡಿಯದ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
ಇಲಾಖೆಯಿಂದ ಕೊಡಿಸ್ಬೋದು ಮತ್ತು ಬೆಳೆ ವಿಮೆಯಿಂದ ಕೊಡಿಸ್ಬೋದು, ಕಂಪ್ನಿಯಿಂದ ಕೊಡಿಸ್ಬೋದು ಅನ್ನೋದನ್ನ ತಾವು ಸೂಕ್ತವಾಗಿ ಚರ್ಚೆ ಮಾಡಬೇಕು. ಇವತ್ತು ರೈತರು ಸಾಕಷ್ಟು ಮುಂಗಾರು ಹಂತದಲ್ಲಿ ಬಿತ್ತನೆ ಆದಂಥ ಪ್ರದೇಶದಲ್ಲಿ ಜಿ ಪಿ ಎಸ್ ಅನ್ನು ಮಾಡ್ತಾ ಇದ್ದಾರೆ. ಜಿ ಪಿ ಎಸ್ ಅನ್ನು ಮಾಡಿದ್ದಾರೆ, ಇನ್ನೂ ಮಂದಿ ಜಿ ಪಿ ಎಸ್ ಅನ್ನ ಮಾಡಿಲ್ಲ. ಆದ್ರೆ ಜಿ ಪಿ ಎಸ್ ಆಗಲಿಲ್ಲ ಅಂದ್ರೆ ರೈತರಿಗೆ ಬೆಳೆ ಹಾನಿನೂ ಬರೋದಿಲ್ಲ, ಬೆಳೆ ವಿಮೆನೂ ಬರೋದಿಲ್ಲ. ಕೆಲವೊಂದಿಷ್ಟು ಇವತ್ತು ಡಿಜಿಟಲ್ ಆಗಿರೋದ್ರಿಂದ, ಅಂದ್ರೆ ಆನ್ಲೈನ್ ಎಲ್ಲ ಡಿಜಿಟಲ್ ತಂತ್ರಜ್ಞಾನದಿಂದ ನಾವು ರೈತರೆಲ್ಲರೂ ಇವತ್ತು ಹೊಂದ್ಕೊಂಡಿದ್ರಿಂದ ಕೆಲವೊಂದಿಷ್ಟು ಏನಾಗ್ತಾವ ಅಂತಂದ್ರೆ, ನಾವು ಅದಕ್ಕೆ ಹೊಂದ್ಕೊಂಡಂತ ಮನುಷ್ಯ ಆಕ್ಟಿವ್ ಇರ್ತಾನೆ. ಕೆಲವೊಂದಿಷ್ಟು ನಿರಕ್ಷರ ಮಂದಿ ಅಂದ್ರೆ ಅನಕ್ಷರಸ್ಥ ರೈತರು ಇರ್ತಕ್ಕಂಥ ರೈತರಿಗೆ ಕೆಲವೊಂದಿಷ್ಟು ಮಾಹಿತಿ ಕೊರತೆಯಿಂದ ಏನಾರ ಲೋಪದೋಷ ಆದಂತರ ಸಹಿತ ಅವಾಗ ಬೆಳೆ ಹಾನಿ ಬರೋದಿಲ್ಲ. ಅನಂತರ ಬೆಳೆ ಒಂದು ವಿಮಾ ಬರ್ಬೇಕಂದ್ರೂ ಸಹಿತ ಆ ಜಿ ಪಿ ಎಸ್ ಅವಶ್ಯಕತೆ ಇದೆ. ರೈತ ಸಂಪೂರ್ಣ ಒಂದು ಬೆಳೆನ ಹಾನಿಯಾದಂಥ ಪರಿಹಾರದಾಗ ಅವಾಗ ಅನುಕೂಲ ಆಗೋದಿಲ್ಲ. ದಯವಿಟ್ಟು ಆ ಒಂದು ಎಲ್ಲ ಒಂದು ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ತಾಲೂಕು ದಂಡಾಧಿಕಾರಿಗೆ ನಾವು ಕೇಳೋದಿಷ್ಟ, ಮುಖ್ಯವಾಗಿ ನೀವು ರೈತರ ವಿಷಯ ಅಂತಂತ ಬಂದಾಗ ನಿರ್ಲಕ್ಷ್ಯ ಮಾಡಬಾರ್ದು.
ಹತ್ತು ಹದಿನೈದು ದಿವಸ ಅಂದ್ರು ಇಲ್ಲ. ಇದು ನಾವು ಹೋದ ಮೇ ಇಪ್ಪತ್ನಾಲ್ಕನೇ ತಾರೀಕಿಗೆ ತಹಸೀಲ್ದಾರಿಗೆ ಒಂದು ಮನವಿ ಕೊಟ್ಟಿದ್ವಿ. ಅವತ್ತು ಕೂಡ ಆ, ಜೂನ್ ಇಪ್ಪತ್ನಾಲ್ಕಕ್ಕೆ ಅವತ್ತು ಕೂಡ ಅತಿಶಯ ಮಳೆಯಾಗಿ ಆ, ಬಿತ್ತಿದಂಥ ಬೆಳೆಗಳು ಏನಾಗಿಬಿಟ್ಟು ಅವತ್ತೇನೆ ಕುಂಟಿ ತಗೊಂಡಿದ್ದೇವೆ. ಅವತ್ತಿನಿಂದ ಎರಡು ದಿನ ಬಿಡುವು ಕೊಟ್ರೆ ಮತ್ತೆ ವಾರಗಟ್ಟಲೆ ಮಳೆ ಹಿಡ್ಕೊಂಡು ಇಲ್ಲಿವರೆಗೆ ನಾವು ಸುಮಾರು ಎರಡು ಎರಡೂವರೆ ತಿಂಗಳಿಂದ ನಾವು ಮಳೆಯಲ್ಲೇ ಬಂದಿದ್ದೀವಿ. ಯಾವ ಇಲಾಖೆಯವರು ಕೂಡ ಇಷ್ಟೆಲ್ಲ ಮಳೆ ಆಗಿದೆ ಮಾಹಿತಿ ದಾಖಲೆ ಅದ ಅವ್ರ ಹತ್ರ. ಅವ್ರು ಯಾರೂ ಬಂದು ಇವತ್ತು ಒಂದು ಹಳ್ಳಿಗೆ ರೈತನಲ್ಲಿ ಇಂಥದ್ದು ಬೆಳೆ ಏನಾಗಿದೆ ಅನ್ನುವಂಥದ್ದು ಒಂದು ಮಾಹಿತಿನೂ ಯಾರು ಹೇಳ್ತಾ ಇಲ್ಲ. ನಾವು ಮನವಿ ಕೊಟ್ಟಿದ್ದು ಕೂಡ ಅವರು ಒಂದು ಸ್ಪಂದನೆ ಇಲ್ಲ. ಹಾಗಾದ್ರೆ ಯಾಕೆ ಇದ್ದಾವೆ ಈ ಇಲಾಖೆಗಳು ಅನ್ನುವಂಥ ಒಂದು ಆ, ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ. ಹಾಗಾದ್ರೆ ಮುಂದೆ ನಾವು ಯಾರನ್ನ ಕೇಳೋದು? ಇವತ್ತು ವಿಮಾ ಕಂಪನಿಯವರು ಬರ್ತಾರೆ, ಕೃಷಿ ಇಲಾಖೆ ಬರ್ತಾರೆ, ಬೆಳೆ ವಿಮೆ ಮಾಡಿ ಅಂತ ಹೇಳ್ತಾರೆ. ಹಾಗಾದ್ರೆ ಬೆಳೆ ವಿಮೆ ಮಾಡಿದಂತ ರೈತನಿಗೆ ಏನ್ ಸಿಗಾಕತೈತಿ? ಹಾಗಾದ್ರೆ ಬೆಳೆ ವಿಮಾದ ಪಾಲಿಸಿಗಳು ಏನದಾವು ಅನ್ನುವಂಥದ್ದು ಯಾವ ರೈತರಲ್ಲಿ, ಮುಗ್ಧ ರೈತರಲ್ಲಿ ಮಾಹಿತಿ ಇಲ್ಲ. ನಾವು ಕೆಲವೊಂದು ಜನ ಇದ್ರ ಬಗ್ಗೆ ತಿಳುವಳಿಕಿದ್ದವರು ಅದನ್ನ ತಿಳ್ಕೊತೀವಿ, ಆದ್ರೆ ಅದು ಇನ್ನೊಬ್ಬ ರೈತನಿಗೆ ಗೊತ್ತಿಲ್ಲ. ಈಗ ಹೇಳ್ತಾರೆ, ಏನ್ ಹೇಳ್ತಾರೆ, ಥ್ರೆಶೋಲ್ಡ್ ಹೀಳು ಅಂತೇಳಿ ಅಂಕಿ ಸಂಖ್ಯೆ ಇಲಾಖೆಯವ್ರು ಹೇಳ್ತಾರೆ. ಏಳು ವರ್ಷದ ಹೀಳು ತಗೋತಾರೆ, ಎರಡು ವರ್ಷ ಬಿಡ್ತಾರಂತ. ಯಾವ ವರ್ಷ ಬಿಡ್ತಾರ ಗೊತ್ತಿಲ್ಲ.
ಇದು ಸಂದಿಗ್ಧ ಪರಿಸ್ಥಿತಿ. ಹಂಗ್ರೆ ಯಾವ ವರ್ಷ ಯಾವ ಬಿಡ್ತಾರ? ಹಂಗ್ರೆ ಈ ವರ್ಷ ಅತಿಶಯ ಮಳೆ ಆಗಿದೆ, ಇದನ್ನ ಬಿಟ್ಟು ಬಿಟ್ರೆ ಹಂಗಾರೆ ನಮ್ದು ಪರಿಸ್ಥಿತಿ ಏನು?